ಹಳದಿ metro ಗೆ ನರೇಂದ್ರ ಮೋದಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈ ವೇಳೆ d k shivakumar, siddaramaiah ನವರು ಕೂಡ ಮೋದಿ ಅವರಿಗೆ ಸಾಥ್ ಕೊಟ್ಟರು. ಎಲ್ಲರೂ ಕೂಡ ಹಳದಿ ಮಾರ್ಗದ metro RV road Bommasandra metro ಉದ್ಘಾಟನೆ ಮಾಡಿದ್ರು. ಇದರಲ್ಲಿ ನರೇಂದ್ರ ಮೋದಿ ಬಹಳ ವಿಶೇಷವಾಗಿ metro ದ ಒಳಗೆ ವಿದ್ಯಾರ್ಥಿಗಳನ್ನ ಮಾತನಾಡಿಸಿದ್ರು. ಹಾಗೇನೆ ಇಲ್ಲಿ ವಿದ್ಯಾರ್ಥಿಗಳು ಅಂದ್ರೆ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳನ್ನ metro ಒಳಗೆ ಕರೆಸಿದ್ದು ವಿಶೇಷವಾಗಿತ್ತು. ಹಾಗಾಗಿ ನರೇಂದ್ರ ಮೋದಿ ಬೆಂಗಳೂರಿಗೆ ಬಂದು metro ಉದ್ಘಾಟನೆ ವೇಳೆ ಯಾವುದೋ ಕಾನ್ವೆಂಟ್ ಶಾಲೆ ಮಕ್ಕಳನ್ನ ಕರೆಸಿದ್ರೆ ಹೇಗಿರ್ತಾ ಇತ್ತು, ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳನ್ನ, ಸಾಮಾನ್ಯ ಮಕ್ಕಳನ್ನ ಕರೆಸಿ ಅವರನ್ನ metro ದಲ್ಲಿ ಮೋದಿ ಮಾತನಾಡಿಸ್ಕೊಂಡು ಹೋದ್ರು. ಆಮೇಲೆ ಇಲ್ಲಿ d k shivakumar, siddaramaiah ನವರು ಏನೋ ಒಂದಷ್ಟು ಪಾರ್ಟಿಯ ಭಿನ್ನಾಭಿಪ್ರಾಯಗಳಿಂದ, ಸಿದ್ಧಾಂತದ ಭಿನ್ನಾಭಿಪ್ರಾಯಗಳಿಂದ ಸೀರಿಯಸ್ ಆಗಿರ್ತಾರೆ ಅನ್ಕೊಂಡ್ರೆ ನಗ್ನಗ್ತಾ ಲಘುವಾಗಿ ಮಾತಾಡ್ಕೊಂಡೆ ಈ metro ಉದ್ಘಾಟನೆಯಲ್ಲಿದ್ದಿದ್ದು ಕೂಡ ವಿಶೇಷವಾಗಿತ್ತು. ಎಲ್ಲೂ ಕೂಡ ಪಕ್ಷದ ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು ಬೇರೆ ಬೇರೆ ವೇದಿಕೆಯಲ್ಲಿ ಚರ್ಚೆ ಆಗ್ತವೆ. ಆದರೆ ಈ ವೇದಿಕೆಯಲ್ಲಿ ಅದು ಎಲ್ಲೂ ಕೂಡ ಒಂದಷ್ಟು ಗಮನಕ್ಕೆ ಬಂದಿದ್ದು ಅಥವಾ ಒಬ್ಬರನ್ನೊಬ್ಬರು ಏನೋ ವಿರೋಧಾಭಾಸದಿಂದ ನೋಡಿದ್ದು ಅದ್ಯಾವುದೂ ಆಗಲಿಲ್ಲ. ಹಾಗಾಗಿ metro ಉದ್ಘಾಟನೆ ತುಂಬಾ ಒಳ್ಳೆಯ ಕಾರ್ಯಕ್ರಮವಾಗಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಆಯ್ತು. ಅಂದ್ರೆ ಅವ್ರನ್ನ ಕರೆಸುವಾಗ್ಲೇ ಈ ಕ್ರೆಡಿಟ್ ವಾರ್ ಶುರುವಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಅಂದ್ರೆ BJP ಅವರು ತಮಗೆ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ ಮೋದಿ ಅವ್ರನ್ನ ಕರೆಸ್ತಾ ಇದಾರೆ ಅಂತ, congress ನವ್ರು ಅಂದ್ರು ಇಲ್ಲ ನಾವೇ ಮೋದಿ ಅವ್ರನ್ನ ಆಹ್ವಾನ ಮಾಡಿದ್ವಿ ಅಂತ ಹೇಳಿ. ಆದ್ರೆ ಈ ಕ್ರೆಡಿಟ್ ಇಬ್ಬರಿಗೂ ಸಿಗ್ಬೇಕು, ಯಾಕಂದ್ರೆ ಎರಡೂ ರಾಜ್ಯದ ಪಾಲು ಅರ್ಧ ಇದ್ರೆ ಕೇಂದ್ರದ ಪಾಲು ಅರ್ಧ ಇರುತ್ತೆ. ಇಲ್ಲಿ ವೇದಿಕೆಯಲ್ಲಿ ಕೂಡ ಆ ರೀತಿಯ ಘಟನೆಗಳೇನಾದ್ರೂ ಆಗ್ಬಿಡುತ್ತಾ ಅಂದ್ರೆ ಉದ್ಘಾಟನೆ ವೇಳೆ ಅವರಷ್ಟಕ್ಕವರು ಇವರಷ್ಟಕ್ಕೆ ಇವರು ಇರ್ತಾರ ಅಂದ್ರೆ ಇಲ್ಲ, ನರೇಂದ್ರ ಮೋದಿ ಅವರಿಗೆಲ್ಲ ಗೌರವವನ್ನು ಕೊಟ್ಟು ಉದ್ಘಾಟನೆಯನ್ನು ಮಾಡಿದ್ರು. siddaramaiah ನವರು ಇವತ್ತು ವಿಶೇಷವಾಗಿ ಏನು ಅವ್ರನ್ನ ನರೇಂದ್ರ ಮೋದಿ ಅವರನ್ನ ವಿಮಾನ ನಿಲ್ದಾಣದಲ್ಲೇ ಹೋಗಿ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಹಾಗಾಗಿ ಯಾವುದೇ ವಿರೋಧಾಭಾಸಗಳಿಲ್ಲದೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆ ಕಾರಣದಿಂದ ಈ metro ನಾಳೆಯಿಂದ ಹಳದಿ metro ಬೆಂಗಳೂರಿನ ಜನಸಾಮಾನ್ಯರಿಗೆ, ಎಲೆಕ್ಟ್ರಾನಿಕ್ ಸಿಟಿಯ ಜನಸಾಮಾನ್ಯರಿಗೆ ನಾಳೆಯಿಂದ ಲಭ್ಯವಾಗ್ತಾ ಇದೆ. ಹಾಗಾಗಿ ಈ ಎಲೆಕ್ಟ್ರಾನಿಕ್ ಸಿಟಿ ಭಾಗದ ಜನರು ಯಾರು ಟ್ರಾಫಿಕ್ ದಟ್ಟಣೆಯಿಂದಾಗಿ ದಿನನಿತ್ಯ ಬವಣೆ ಅನುಭವಿಸ್ತಾ ಇದ್ರು ಅವರಿಗೆ ರಿಲ್ಯಾಕ್ಸ್ ಆಗಿದೆ ನರೇಂದ್ರ ಮೋದಿ ಆಗಮನದಿಂದ, ಅವರು metro ಉದ್ಘಾಟನೆ ಮಾಡಿದ್ರಿಂದ ಅಂತ.